ವೈಭವ ಅಂತ ಹೇಳಿ ತಿಂಥಣಿ ಮಠದವರು ಪ್ರತಿ ವರ್ಷ ಕೂಡ ಇದನ್ನ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಕುರುಬ ಸಮುದಾಯಕ್ಕೆ ಅದರದೇ ಆದಂತಹ ವಿಶಿಷ್ಟವಾದಂತಹ ಪರಂಪರೆ ಇದೆ. ನಮ್ಮ ಒಂದು ಪೂಜಾ ಪದ್ಧತಿ ಇರಬಹುದು, ರೀತಿ ನೀತಿಗಳಿರ್ಬೋದು, ಅದು ಸ್ವಲ್ಪ ಬೇರೆ ವೈದಿಕ ಧರ್ಮಕ್ಕೆ ಹೋಲಿಸಿದ್ರೆ ಭಿನ್ನವಾಗಿದೆ. ಇಟ್ಕೊಂಡು ನಾವು ಪೂಜೆ ಮಾಡ್ತೀವಿ. ಹಾಗಾಗಿ ನಮ್ಮದೇ ಒಂದು ವಿಶಿಷ್ಟವಾದಂಥ ಸಂಪ್ರದಾಯ ಇದೆ. ಆ ಸಂಪ್ರದಾಯನ ಉಳಿಸ್ಕೊಳ್ಬೇಕಾದಂತ ಜವಾಬ್ದಾರಿ, ಕರ್ತವ್ಯ ನಮ್ಮ ಸಮಾಜದ ಎಲ್ಲರ ಮೇಲೂ ಕೂಡ ಇದೆ. ಹಾಗಾಗಿ ಈ ಸಂಪ್ರದಾಯನ ಉಳಿಸೋದಕ್ಕೆ ಮಹತ್ವದ ಪಾತ್ರ ವಹಿಸ್ತಿರೋದು ಅಂತಂತಂದ್ರೆ ನಮ್ಮ ಕುರುಬ ಸಮುದಾಯದ ಸ್ವಾಮೀಜಿಗಳು, ಅದು ತಿಂಥಣಿ ಮಠದ ಸ್ವಾಮೀಜಿಗಳು ಇದನ್ನು ಉಳಿಸ್ಬೇಕು ಅಂತ ಹೇಳಿ ಪ್ರತಿ ವರ್ಷ ಇದನ್ನ ಮಾಡ್ಕೊಂಡು ಬರ್ತಿದ್ದಾರೆ. ಅದಕ್ಕಲ್ಲದೆ ಈ ಸಂಪ್ರದಾಯನ ಉಳಿಸಲೇಬೇಕು ಅಂತ ಹೇಳಿ ನಮ್ಮ ಸಮುದಾಯದ ಎಲ್ಲಾ ಪೂಜಾರಿಗಳಿಗೂ ಅವ್ರಿಗೆ ತರಬೇತಿ ಕೊಡಬೇಕು ಅಂತ ಹೇಳಿ ಒಂದು ದೊಡ್ಡ ಕಾರ್ಯಕ್ರಮಗಳನ್ನು ಕೂಡ ಇವತ್ತು ಹಾಕಿದ್ದಾರೆ. ಹಾಗಾಗಿ ಇವತ್ತು ಈ ಪೂಜಾರಿಗಳ ಸಮಾವೇಶ ಕೂಡ ಮಾಡಿದ್ದಾರೆ ಮತ್ತು ಶಿವಾನಂದ ಯೋಗ ಮಂದಿರದ ಶಿಲಾನ್ಯಾಸ ಕೂಡ ಮಾಡಿದ್ದಾರೆ. ಸ್ವಾಮೀಜಿಗಳು ನಮ್ಮ ಸಂಪ್ರದಾಯ ಉಳಿಸಬೇಕು ಅಂತ ಹೇಳಿ ಅವ್ರು ಮಾಡ್ತಿರುವಂತಹ ಒಂದು ಕೆಲಸಕ್ಕೆ ನಮ್ಮೆಲ್ಲರ ಕೂಡ ಒಂದು ಬೆಂಬಲ ಸಹಕಾರ ಇರುತ್ತೆ. ಅವ್ರು ಮಾತನಾಡ್ತಾ ಹೇಳಿದ್ರು, ಮುಖ್ಯಮಂತ್ರಿಗಳಲ್ಲಿ ಅವರು ಹಲವಾರು ಬಾರಿ ಮನವಿ ಮಾಡಿದ್ರು, ನಮ್ಮೆಲ್ಲ ಪೂಜಾರಿಗಳ ಸಮಸ್ಯೆಗಳನ್ನ ಚರ್ಚೆ ಮಾಡಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳವರಲ್ಲಿ ಅವರು ಒಂದು ಸಮಯ ಕೇಳಿದ್ರು. ಆದ್ರೆ ಇದುವರೆಗೂ ಅದನ್ನ ಸಭೆ ನಡೆಸಕ್ ಆಗಿಲ್ಲ ಅಂತ ಹೇಳಿ ಖಂಡಿತ ನಾನು ಮುಖ್ಯಮಂತ್ರಿಗಳಿಗೆ ಹೇಳಿ ನಮ್ಮ ಪೂಜಾರಿಗಳ ಸಮಸ್ಯೆಗಳನ್ನ ಚರ್ಚೆ ಮಾಡೋಕೆ ಅಂತ ಹೇಳಿ ಸಮಯ ಕೊಡಿಸ್ತೇನೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಅಧಿಕಾರಕ್ಕೆ ಬಂದಾಗಿಂದ ಮುಖ್ಯಮಂತ್ರಿಗಳವರಿಗೆ ಒಂದಲ್ಲ ಒಂದು ರೀತಿ ರಾಜಕೀಯವಾಗಿ ಕೆಲವೆಲ್ಲ ಒಂದು ಸವಾಲುಗಳು ಬರ್ತಾನೆ ಇತ್ತು. ಚುನಾವಣೆ ಬಂತು, ಚುನಾವಣೆ ನಂತರ ಬೇರೆ ಇನ್ನೇನೋ ಹಗರಣಗಳನ್ನ ವಿನಾಕಾರಣ ವಿವಾದ ಸೃಷ್ಟಿ ಮಾಡಿದ್ರು. ಹೀಗಾಗಿ ರಾಜಕೀಯವಾಗಿ ಅವರಿಗೆ ಒಂದಲ್ಲ ಒಂದು ಅಡೆತಡೆಗಳು ಬಂದಿರೋದ್ರಿಂದ ಅದನ್ನ ನಿಭಾಯಿಸ್ಕೊಂಡು ಹೋಗೋದ್ರೊಳಗೆ ಅವ್ರಿಗೆ ಸ್ವಲ್ಪ ಸಮಯ ಆಗಿದೆ. ಅದ್ರ ಜೊತೆಗೆ ರಾಜ್ಯದ ಅಭಿವೃದ್ಧಿನೂ ಕೂಡ ಅವರು ನಡ್ಸ್ಕೊಂಡು ಹೋಗ್ಬೇಕಾಗಿತ್ತು. ಹಾಗಾಗಿ ಸ್ವಲ್ಪ ಸಮಯ ಕೊಡೋಕೆ ತಡ ಆಗಿರ್ಬಹುದು. ಆದ್ರೆ ಖಂಡಿತ ನಮ್ಮ ಪೂಜಾರಿಗಳ ಸಮಸ್ಯೆ ಚರ್ಚೆ ಮಾಡೋದಕ್ಕೋಸ್ಕರ ಸ್ವಾಮೀಜಿಗಳ ನೇತೃತ್ವದಲ್ಲೇ ಅವ್ರಿಗೆ ಸಮಯ ಕೊಟ್ಟು ಖಂಡಿತ ಆ ಸಮಸ್ಯೆಗಳನ್ನು ಬಗೆಹರಿಸುವಂತ ಕೆಲಸನ ನಾವು ಮಾಡ್ತೇವೆ. ಮತ್ತೆ ಸ್ವಾಮೀಜಿಗಳು ಮತ್ತೊಂದು ಹೇಳಿದ್ರು, ದೇವಸ್ಥಾನಗಳ ಆಸ್ತಿ ಏನಿರುತ್ತೆ ಅದನ್ನು ಉಳಿಸುವಂತ ಕೆಲಸ ಮಾಡಬೇಕು ಅಂತ ಹೇಳಿ. ಈಗಾಗಲೇ ಕಳೆದ ಬಾರಿ ನಾವು ವಿಧಾನಸಭೆಯಲ್ಲಿ ನೋಡಿರ್ಬೋದು, ಚರ್ಚೆ ಆಗಿತ್ತು, ಈ ದೇವಸ್ಥಾನಗಳ ಆಸ್ತಿಗಳನ್ನೇನಿದೆ ಅದರ ರಕ್ಷಣೆ ಮಾಡಬೇಕು ಅಂತ ಹೇಳಿ ನಮ್ಮ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳು ಕೂಡ ಆ ಸದನದಲ್ಲೇ ಹೇಳಿದ್ರು, ದೇವಸ್ಥಾನಗಳ ಆಸ್ತಿ ಏನಿರುತ್ತೆ ಅದನ್ನ ರಕ್ಷಣೆ ಮಾಡೋದು ನಮ್ಮ ಆದ್ಯ ಕರ್ತವ್ಯ, ನಾವು ಖಂಡಿತ ಅದನ್ನ ಮಾಡ್ತೇವೆ ಅಂತ ಹೇಳಿ ಈಗಾಗಲೇ 34,563 ದೇವಸ್ಥಾನಗಳ ಆಸ್ತಿಗಳ ರಕ್ಷಣೆ ಮಾಡಬೇಕು, ಅದನ್ನ ಆಸ್ತಿಗಳ ಅವ್ರ ಹೆಸರಿಗೆ ರಿಜಿಸ್ಟ್ರೇಷನ್ ಮಾಡಬೇಕು ಅನ್ನೋದು ಕೇಳಿ ಒಂದು ಕೆಲಸ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಅದನ್ನ ಆದಷ್ಟು ಬೇಗ ದೇವಸ್ಥಾನಗಳ ಆಸ್ತಿಗಳನ್ನ ದೇವಸ್ಥಾನಗಳಿಗೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳುವಂತ ಕೆಲಸ ನಮ್ಮ ಸರ್ಕಾರ ಮಾಡುತ್ತೆ. ಅದು ದೇವಸ್ಥಾನ ಇರ್ಬೋದು, ಮಸೀದಿ ಇರ್ಬೋದು, ಚರ್ಚ್ ಇರ್ಬೋದು, ಅಥವಾ ಇನ್ಯಾವುದೇ ಒಂದು ಧರ್ಮದ ಒಂದು ಪೂಜಾ ಸ್ಥಳ ಇರ್ಬೋದು. ಆ ಪೂಜಾ ಸ್ಥಳಕ್ಕೆ ಅವ್ರದೇ ಅಂತ ಆಸ್ತಿ ಇದ್ರೆ ಅದನ್ನ ಬೇರೆ ಇನ್ಯಾರು ಕೂಡ ನಾವು ಆಕ್ರಮಿಸ್ಕೊಳ್ಳೋಕೆ ಬಿಡೋದಿಲ್ಲ. ಅದನ್ನ ಆ ಧರ್ಮದ ದೇವಸ್ಥಾನ ಅಥವಾ ಪೂಜಾ ಸ್ಥಳಕ್ಕೆ ಕೊಡುವಂತ ಕೆಲಸ ನಾವು ಮಾಡ್ತೀವಿ, ಅದಕ್ಕೆ ನಾವು ಬದ್ಧವಾಗಿದ್ದೀವಿ ಅಂತ ಹೇಳಿ ಸಂದರ್ಭದಲ್ಲಿ ನಾನು ಸ್ವಾಮೀಜಿಗಳಿಗೆ ಹೇಳ್ತಾ ಇದ್ದೇನೆ. ಮತ್ತೆ ಇಲ್ಲೂ ಕೂಡ ಒಂದು ಈ ಒಂದು ಪೂಜಾರಿಗಳಿಗೆ ವಿದ್ಯಾಕೇಂದ್ರ ಓಪನ್ ಮಾಡಬೇಕು. ಅದಕ್ಕೋಸ್ಕರ ಸರ್ಕಾರದ ವತಿಯಿಂದ ಅನುದಾನ ಬೇಕು ಅಂತ ಸ್ವಾಮೀಜಿಗಳು ಕೇಳಿದ್ದಾರೆ. ಕನಿಷ್ಠ ಪಕ್ಷ 2 ಕೋಟಿ ಎಷ್ಟಾದ್ರೂ ಅನುದಾನವನ್ನು ಕೊಡಿಸಿ ಅಂತ ಕೇಳಿದ್ದಾರೆ. ಖಂಡಿತ ಅನುದಾನವನ್ನು ಕೊಡಿಸೋಣ. ಒಮ್ಮೆ ಒಟ್ಟಿಗೆನೆ 2 ಕೋಟಿ ಅನುದಾನ ಕೊಡಕ್ಕೆ ಸಾಧ್ಯ ಆಗದೆ ಇದ್ರು ಕೂಡ ಹಂತ ಹಂತವಾಗಿ ಅವ್ರು ಕೇಳಿರುವಂತ 2 ಕೋಟಿಯಷ್ಟು ಪೂರ್ಣ ಅನುದಾನವನ್ನು ಕೊಟ್ಟು ಇಲ್ಲೊಂದು ವಿದ್ಯಾಕೇಂದ್ರ ಸ್ಥಾಪಿಸುವಂತ ಕೆಲಸ ಮಾಡೋಣ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಈ ವೇದಿಕೆ ಮೂಲಕ ಸರ್ಕಾರದ ವತಿಯಿಂದ ನಾನು ನಿಮಗೆಲ್ಲರಿಗೂ ಕೂಡ ಭರವಸೆ ಕೊಡೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮತ್ತೆ ನಿಮ್ಗೆ ಗೊತ್ತಿದೆ, ನಮ್ಮ ಸಮುದಾಯ ಯಾವತ್ತೂ ಕೂಡ ಬಹಳಷ್ಟು ವರ್ಷಗಳಿಂದ ಹಿಂದುಳಿದಿದೆ. ನಮ್ಮ ಸಮುದಾಯದ ಕಸುಬು ಏನಿದೆಯಲ್ಲ, ಅದು ಅತ್ಯಂತ ಪ್ರಾಚೀನವಾದಂತಹ ಕಸುಬು. ಮತ್ತೆ ಮನುಷ್ಯ ಮೊದಲನೇ ಬಾರಿಗೆ ನಾಗರಿಕತೆ ಸ್ಥಾಪನೆ ಮಾಡಿದಾಗ ಕಂಡುಕೊಂಡಂತಹ ಕಸುಬು ಕುರಿ ಕಾಯುವಂಥದ್ದು, ಹಸು ಕಾಯುವಂಥದ್ದು, ಜಾನುವಾರುಗಳನ್ನು ಪಳಗಿಸುವಂಥದ್ದು. ಹಾಗಾಗಿ ಬಹಳ ಪ್ರಾಚೀನವಾದಂತಹ ಮನುಷ್ಯನ ನಾಗರಿಕತೆ ಅತ್ಯಂತ ಪ್ರಾಚೀನವಾದ ಕಸುಬು ಅಂತಂತಂದ್ರೆ ಕುರುಬರ ಕೆಲಸ, ಕುರಿ ಕಾಯುವ ಕೆಲಸ. ಹಾಗಾಗಿ ನಾವು ಆಗಿಂದಲೂ ಕೂಡ ನಮ್ಮ ಸಂಪ್ರದಾಯನ ಉಳಿಸ್ಕೊಂಡು ಬಂದಿದ್ದೀವಿ. ಮತ್ತೆ ಕೇವಲ ಕರ್ನಾಟಕ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಮತ್ತೆ ಇಡೀ ಪ್ರಪಂಚದಲ್ಲಿ ಕುರಿ ಕಾಯೋದು ಬಹಳ ಪ್ರಾಚೀನವಾದಂತಹ ಕೆಲಸ. ಅಷ್ಟೊಂದು ವರ್ಷಗಳ ಇತಿಹಾಸ ಇರುವಂತ ಸಮುದಾಯ ನಮ್ಮದು, ನಮ್ಗೆ ಅಷ್ಟೊಂದು ವರ್ಷಗಳ ಸಂಪ್ರದಾಯ ಇರುವಂತ ಸಮುದಾಯ ನಮ್ಮದು. ಆದ್ರೆ ನಾವು ಈಗಲೂ ಕೂಡ ಏನಾಗೋಗಿದೆ ಅಂತಂತಂದ್ರೆ, ಸಮಯ ಬದಲಾದ್ರೂ ಕೂಡ ನಾವಿನ್ನೂ ಕೂಡ ಶೈಕ್ಷಣಿಕವಾಗಲಿ ಅಥವಾ ಸಾಮಾಜಿಕವಾಗಲಿ ಆರ್ಥಿಕವಾಗಲಿ ನಾವು ಮೇಲ್ ಬರೋದಕ್ಕೆ ಸಾಧ್ಯ ಆಗಿದೆ. ಈಗಲೂ ಕೂಡ ನಾವು ಹಿಂದುಳಿದೇ ಇದ್ದೇವೆ. ಹಾಗಾಗಿ ನಾವು ಮುಂದೆ ಬರಬೇಕು ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕು. ನಾವು ಮುಂದೆ ಬರಬೇಕು ಏನಪ್ಪಾ ಅಂತಂತಂದ್ರೆ, ಯಾರು ಪ್ರಬಲವಾದಂತಹ ಜಾತಿಗಳಿದ್ದಾರೆ ಅವರು ಸಾಮಾಜಿಕವಾಗಿ ಮತ್ತೆ ಆರ್ಥಿಕವಾಗಿ ಮುಂದುವರೆದಿರೋದಲ್ಲದೆ ಅವ್ರಿಗೆ ಇನ್ನೊಂದು ಅಡ್ವಾಂಟೇಜ್ ಏನಪ್ಪಾ ಅಂತಂದ್ರೆ ಸಂಖ್ಯಾಬಲ ಜಾಸ್ತಿ ಇದೆ. ಸಂಖ್ಯಾಬಲ ಜಾಸ್ತಿ ಇರೋದ್ರಿಂದ ಪ್ರಜಾಪ್ರಭುತ್ವದಲ್ಲಿ ಯಾರ ಸಂಖ್ಯೆ ಜಾಸ್ತಿ ಇರುತ್ತೆ ಅವ್ರಿಗೆ ಹೆಚ್ಚು ಅನುಕೂಲಗಳು ಸಿಗುತ್ತೆ, ಅವ್ರಿಗೆ ಹೆಚ್ಚು ಸವಲತ್ತು ಸಿಗುತ್ತೆ, ಅವ್ರಿಗೆ ಹೆಚ್ಚು ಅಧಿಕಾರ ಸಿಗುತ್ತೆ, ಪವರ್ ಸಿಗುತ್ತೆ. ಆದ್ರೆ ಸಂಖ್ಯಾಬಲ ಇಲ್ಲದೆ ಇರೋರು ಏನ್ ಮಾಡ್ಬೇಕು, ನಾವೇನಪ್ಪ ಮಾಡ್ಬೇಕು ಅಂತಂತಂದ್ರೆ ಮೊದಲು ಶೈಕ್ಷಣಿಕವಾಗಿ.